Brahmagantu ಧಾರಾವಾಹಿ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗುತ್ತೆ, ಚಿರಾಗ್ ಮತ್ತೆ ದೀಪ ನಟನೆ ಇದೆಯಲ್ಲ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬರ್ತಿದೆ. ಎಲ್ಲರ ಫೇವರೇಟ್ ನಟ ಮತ್ತು ನಟಿ ಆಗ್ಬಿಟ್ಟಿದ್ದಾರೆ. ಅಸಲಿಗೆ ಇವರ ನಿಜವಾದ ಹೆಸರು ದಿಯಾ ಮತ್ತೆ ಆ, ಭವೀಶ್ ಅಂತ. ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಜೋಡಿ ನೋಡಿ ಅಭಿಮಾನಿಗಳು ರಿಯಲ್ ಲೈಫ್ ನಲ್ಲಿ ಕೂಡ ಈ ಒಂದು ಜೋಡಿ ಒಂದಾಗ್ಲಿ ಅಂತೆಲ್ಲ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಈ ಒಂದು ಜೋಡಿನ ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾರೆ. ಜೋಡಿ ಸಿಕ್ಕಾಪಟ್ಟೆ ಹೆಸರುವಾಸಿ, ಟಿ ಆರ್ ಪಿ ಅಲ್ಲೂ ಸಹ ಮುಂಚೂಣಿಯಲ್ಲಿದೆ. ಅವಾರ್ಡ್ಗಳನ್ನು ಕೂಡ ಈ ಒಂದು ಜೋಡಿ ಪಡೆದುಕೊಂಡಿದೆ. ಸೊ ಹೀಗಾಗಿ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ತಿರ್ಬೋದು. ಶೂಟಿಂಗ್ ಸಮಯದಲ್ಲೂ ಕೂಡ ತುಂಬಾನೇ ಎಂಜಾಯ್ ಮಾಡ್ತಾರೆ. ಲವ್ ಲವಕಿಂದ ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾರೆ. ದಿಯಾ ಅವರು ಇದಕ್ಕೂ ಮುಂಚೆ ಬಾಲನಟಿಯಾಗಿ ಕಾಣಿಸ್ಕೊಂಡಿದ್ರು. ಸೊ ಇದೀಗ ಸೂಪರ್ ಆಗಿ ಈಗ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಮಿಂಚ್ತಾ ಇದ್ದಾರೆ. ಚೆನ್ನಾಗಿ ಹಲವು ಸಂಚಿಕೆಗಳು ಕೂಡ ಯಶಸ್ವಿಯಾಗಿ ಬರ್ತಾ ಇದೆ. ಕಥೆಯು ಕೂಡ ಅಷ್ಟೇನೆ, ತುಂಬಾನೇ ವಿಭಿನ್ನವಾಗಿ ಮತ್ತೆ ಡಿಫ್ರೆಂಟ್ ಆಗಿಯೂ ಕೂಡ ಚಿತ್ರಿಸ್ತಾ ಇದ್ದಾರೆ. ಒಂದು ಶ್ರೀಮಂತ ಮನೆತನ, ಭವೀಶ್ ಅವರು, ಸೊ ಅವರನ್ನ ಮದುವೆ ಆಗುವಂತದ್ದು ದೀಪ, ಯಾವ ರೀತಿ ಸೌಂದರ್ಯ ಎಂಟ್ರಿ ಆಗುತ್ತೆ, ಸೌಂದರ್ಯ ಯಾವ ರೀತಿ ಬೈಯುವಂತದ್ದು, ಸೊ ಟಾರ್ಚರ್ ಕೊಡೋದು, ಸೊ ಎಲ್ಲವನ್ನೂ ಕೂಡ ನೋಡಿರ್ತೀವಿ. ತುಂಬಾ ಚೆನ್ನಾಗಿ ಟಿ ಆರ್ ಪಿ ರೇಟಿಂಗ್ ಮತ್ತೆ ದೊಡ್ಡ ತಾರಾ ಬಳಗವೇ ಇದೆ ಒಂದು ಧಾರಾವಾಹಿಯಲ್ಲಿ. ಎಲ್ಲರೂ ಕೂಡ ಅಷ್ಟೇನೆ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಕೊಟ್ಟಂತ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ದಿಯಾನ ಎಲ್ಲಾ ಕಡೆ ಜನ ಗುರ್ತಿಡಿಯುತ್ತಾರೆ. ಬ್ರಹ್ಮಗಂಟು ಧಾರಾವಾಹಿ ಮೂಲಕ ಫೇಮಸ್ ಆಗಿದ್ರೆ ಅಂತ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಸೊ ಅಷ್ಟು ಮನೆ ಮಾತಾಗಿದೆ. ಇನ್ನು ಭವಿಷ್ಯ ಅವರ ಬಗ್ಗೆ ಕೂಡ ಹೇಳೋದು ಬೇಕಾಗಿಲ್ಲ. ಹುಡುಗಿಯರ ಡ್ರೀಮ್ ಬಾಯ್ ಆಗ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಇವ್ರಿಗೂ ಕೂಡ ಕ್ರಶ್ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದ್ದಾರೆ ಭವಿಷ್ಯ ಅವರು, ಅಷ್ಟೇ ಚೆನ್ನಾಗಿ ನಟಿಸ್ತಾರೆ. ಸೊ ಒಂದು ಮೊದಲ ಪ್ರಾಜೆಕ್ಟ್ ಆಗಿದ್ರು ಕೂಡ ಒಂದು ಎಕ್ಸ್ಪೀರಿಯನ್ಸ್ ಇರುವ ರೀತಿಯ ನಟಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟನ ಜೋಡಿ? ಈ ಜೋಡಿ ರಿಯಲ್ ಲೈಫ್ ನಲ್ಲಿ ಒಂದಾದ್ರೆ ಹೇಗಿರುತ್ತೆ? ತಪ್ಪದೆ ಕಮೆಂಟ್ ಮಾಡಿ.